ಮುಟ್ಟಂದರೆ ಅದು ತುಂಬ ಸುರಳೀತವಾಗಿ ಅಥವಾ ಸರಾಗವಾಗಿ ತಿಂಗಳಲ್ಲಿ ಮೂರು ದಿವಸ ಹರಿದೋಗುತ್ತೆ, ತಾನೇ ಬಂದಾಗುತ್ತೆ, ಆ ಥರನೂ ನಾವು ಹೇಳೋಕ್ಕಾಗಲ್ಲ. ಏಕೆಂದರೆ ಮುಟ್ಟಿನ ಸಂಬಂಧದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ನನ್ನ ತಾಯಿ, ನನ್ನ ಅಜ್ಜಿಯ ತಲೆಮಾರಿಗೂ ನನ್ನ ತಲೆಮಾರಿಗೂ ಈ ಋತುಚಕ್ರ ಆರಂಭವಾದ ಸಮಯ ಏನಿದೆಯಲ್ಲ, ಇದು ತುಂಬ ಬೇಗ ಬೇಗ ಆಗ್ತಾ ಇದೆ ಅನ್ನುವ ಒಂದು ಅಭಿಪ್ರಾಯ ಎಲ್ಲ ಕಡೆ ಇದೆ ಅಂತ ಹೇಳ್ಬೋದು. ಬದುಕು ಬರ್ತಾ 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 ಶ್ರಮರಹಿತ ಆಗ್ತಾ ಇದೆ. ಶಿಸ್ತುಬದ್ಧ ಜೀವನ ಶೈಲಿ, ಸಮತೋಲಿತ ಆಹಾರನ ಇಟ್ಕೊಳ್ಳೋದು ತುಂಬಾ ಮುಖ್ಯ ಅಂತ ಅನಿಸುತ್ತೆ. ಹಲೋ, ನಾವಿವಾಗ ಮುಟ್ಟು ಅನ್ನುವ ಮಹಾಸಂಕತನ ಪಯಣದ ಒಂದು ಹಂತಕ್ಕೆ ಬರ್ತಾ ಇದ್ದೀವಿ ಅಂತ ಅನಿಸುತ್ತೆ. ಇದುವರೆಗೆ ಮುಟ್ಟು ಹೆಂಗೆ ಶುರುವಾಗುತ್ತೆ, ಮುಟ್ಟು ಆರಂಭ ಆಗೋದಕ್ಕಿಂತ ಮುಂಚಿನ ಬೆಳವಣಿಗೆಗಳು, ಮತ್ತು ಮುಟ್ಟು ಆರಂಭ ಆದವಾಗ ಹದಿಹರೆಯದ ಕಾಲದಲ್ಲಿರುವ ಮನೋದೈಹಿಕ ತುಮುಲಗಳು ಏನೇನು, ಅದನ್ನೆಲ್ಲ ನಿಭಾಯಿಸೋದು ಹೆಂಗೆ, ಅದರಿಂದ ಬರುವ ಬಿಕ್ಕಟ್ಟುಗಳೇನು, ಈ ಥರ ಬೇರೆ ಬೇರೆ ವಿಚಾರಗಳ ಬಗ್ಗೆ ನೋಡ್ತಾ ಬಂದ್ವಿ. ಮತ್ತು ಆ ಮೂರು ದಿವಸದ ಮುಟ್ಟನ್ನು ನಿಭಾಯಿಸೋದ್ರಲ್ಲಿರುವ ತೊಂದರೆಗಳು ಅದನ್ನು ನಾವು ನೋಡಿದ್ವಿ. ಮತ್ತು ಮುಟ್ಟನ್ನು ಹೆಂಗೆ ಹೆಣ್ಣನ್ನು ದೂರ ಇಡೋಕ್ಕೆ, ಮುಟ್ಟು ಅಪವಿತ್ರ ಅಂತ ಹೇಳಿ ಅದನ್ನು ಹೆಣ್ಣನ್ನು ದೂರ ಇಡಲಿಕ್ಕೆ ಅರ್ಧಕ್ಕರ್ಧ ಜನಸಂಖ್ಯೆಯನ್ನು ನೀವು ಕೀಳು ಅಂತ ಹೇಳೋಕ್ಕೆ ಹೆಂಗೆ ಬಳಸಿದ್ದಾರೆ ಅದನ್ನೂ ಸಹ ನೋಡಿದ್ವಿ. ಇದೆಲ್ಲ ಒಂದು ಹೆಣ್ಣು ದೇಹದ ದೃಷ್ಟಿಯಿಂದ ನಾವು ಮುಟ್ಟನ್ನು ನೋಡಿದವಾಗ ನಮಗೆ ಕಂಡು ಬರುವಂತಹ ಕೆಲವಾರು ಸಂಗತಿಗಳು. ಹಾಗಂದರೆ ಮುಟ್ಟಂದರೆ ಅದು ತುಂಬ ಸರಳ, ಸುರಳೀತವಾಗಿ ಅಥವಾ ಸರಾಗವಾಗಿ ತಿಂಗಳಲ್ಲಿ ಮೂರು ದಿವಸ ಹರಿದೋಗುತ್ತೆ, ತಾನೇ ಬಂದಾಗುತ್ತೆ, ಆ ಥರನೂ ನಾವು ಹೇಳೋಕ್ಕಾಗಲ್ಲ. ಏಕೆಂದರೆ ಮುಟ್ಟಿನ ಸಂಬಂಧದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಇತ್ತೀಚೆಗೆ ಕಾಣ್ ಕಂಡುಬರುವ ಕೆಲವೊಂದು ವಿಚಾರಗಳ ಬಗ್ಗೆ ಅಷ್ಟೇ ನಾನು ನಿಮ್ಮ ಹತ್ರ ಮಾತಾಡೋಣ ಅಂತ ಅಂದ್ಕೊಳ್ತಾ ಇರೋದು. ಇವಾಗ ನಾವು ನೋಡ್ದಂಗೆ ತುಂಬ ಮಕ್ಕಳಲ್ಲಿ ಬೇಗ ಋತುಸ್ರಾವ ಆರಂಭ ಆಗುತ್ತೆ, ಅಂದರೆ ಋತುಚಕ್ರ ಆರಂಭ ಆಗುತ್ತೆ. ನಾವೇನು ಮೆನಾರ್ಕಿ ಅಂತ ಹೇಳ್ತೀವೋ ಅದು ನನ್ನ ತಾಯಿ, ನನ್ನ ಅಜ್ಜಿಯ ತಲೆಮಾರಿಗೂ, ನನ್ನ ತಲೆಮಾರಿಗೂ, ನನ್ನ ಮಕ್ಕಳ ತಲೆಮಾರಿಗೂ ಮತ್ತು ಈಗಿನ ತಲೆಮಾರಿಗೂ ಈ ಋತುಚಕ್ರ ಆರಂಭವಾದ ಸಮಯ ಏನಿದೆಯಲ್ಲ, ಇದು ತುಂಬ ಬೇಗ ಬೇಗ ಆಗ್ತಾ ಇದೆ ಅನ್ನುವ ಒಂದು ಅಭಿಪ್ರಾಯ ಎಲ್ಲ ಕಡೆ ಇದೆ ಅಂತ ಹೇಳ್ಬೋದು. ಇವಾಗ ಎಷ್ಟೋ ಸಲ ನಾವು ಮುಂಚಿನ ಒಂದು ಎಪಿಸೋಡಲ್ಲಾಗಲೇ ಚರ್ಚೆ ಮಾಡಿದ್ವಿ. ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸು ಹೋಗ್ತಾ ಇರುವಂತಹ ಮಕ್ಕಳೂ ಸಹ ಒಂದು ಹತ್ತು ಪರ್ಸೆಂಟ್ ಹುಡುಗಿಯರಲ್ಲಿ ಎಂಟರಿಂದ ಒಂಬತ್ತು ವರ್ಷದ ಮಕ್ಕಳಿಗೆ ಋತುಚಕ್ರ ಆರಂಭ ಆಗುತ್ತೆ. ಅಷ್ಟು ಬೇಗ ಓವಲೇಷನ್ ಶುರುವಾಗಿ ಗರ್ಭಕೋಶದ ಬೆಳವಣಿಗೆಯಾಗಿ ಅದೆಲ್ಲ ಆಗಿರುತ್ತಾ ಆಗಿರುತ್ತೋ ಇಲ್ವೋ ಅನ್ನೋದು ಅದು ಬೇರೆಯೇ ಒಂದು ವೈದ್ಯಕೀಯವಾಗಿ ನೋಡಬೇಕಾದಂಥ ಹಲವಾರು ವಿಚಾರಗಳಿರುವಂಥ ಒಂದು ಸಂಗತಿ. ಆದರೆ ಯಾಕೆ ಬರ್ತಾ ಬರ್ತಾ ಬೇಗ ಬೇಗ ಆಗ್ತಾ ಇದೆ?
ಇದು ಶುರುವಾಗೋದು ಬೇಗ ಹೆಂಗೇನೋ ಅದೇ ಥರ ಎಷ್ಟೋ ಹೆಣ್ಮಕ್ಳಿಗೆ ನಿಲ್ಲುವುದು ಸಹ, ಅಂದರೆ ಋತುಬಂಧ ಅಂತ ನಾವೇನು ಹೇಳ್ತೀವಲ್ಲ, ಮೆನಪಾಸ್, ಆ ಮೆನಪಾಸ್ ಮತ್ತು ಋತುಬಂಧ ಮತ್ತು ಅದಕ್ಕೆ ಸಂಬಂಧಿಸಿರುವಂಥ ಸಮಸ್ಯೆಗಳು ಸಹ ಬೇಗನೆ ಶುರುವಾಗ್ತಾ ಇದೆ. ಮೊದಲೆಲ್ಲ ಮುಟ್ಟು ನಿಲ್ಲೋ ತನಕ ಮಕ್ಕಳನ್ನ ಹೆಣ್ಮಕ್ಳು ಎಂಟು ಹತ್ತು ಹನ್ನೆರಡು ಮಕ್ಕಳನ್ನು ಹೆರ್ತಾ ಇರೋರು. ಸೊ ಅವಾಗ ಅದ್ರದ್ದು ವಿಶೇಷ ತೊಂದರೆಗಳು ಅವ್ರಿಗೆ ಗೊತ್ತಾಗ್ತಿತ್ತೋ ಇಲ್ವೋ, ಆ ಮಕ್ಕಳನ್ನೆಲ್ಲ ಹೆತ್ತೆತ್ತು ಸಾಕೋದ್ರಲ್ಲಿ ಅವ್ರದ್ದೆಲ್ಲ ಕಳೆದು ಹೋಗ್ಬಿಟ್ಟಿರ್ತಿತ್ತು. ಇವಾಗ ಮೂವತ್ತೆಂಟು ನಲವತ್ತರ ಹೊತ್ತಿಗೆ ಋತುಬಂಧದ ಸಮಸ್ಯೆಗಳು ಶುರುವಾಗುತ್ತೆ. ಅಂದರೆ ಈ ಇಡೀ ಶುರುವಾಗುವ ಮತ್ತು ನಿಲ್ಲುವ ಅವಧಿ ಏನಿದೆಯಲ್ಲ ಅದು ಸ್ವಲ್ಪ ಮುಂಚಿತವಾಗಿ ಆಗುವ ಒಂದು ಪರಿಣಾಮವನ್ನು, ಒಂದು ಎಫೆಕ್ಟನ್ನು ನಾವಿವಾಗ ನೋಡ್ಬೋದು. ಒಂದು ಬಹುತೇಕ ಹೆಣ್ಮಕ್ಳಲ್ಲಿ ಬೇಗನೆ ಶುರುವಾಗೋದು, ಮತ್ತು ತುಂಬ ಅಪರೂಪಕ್ಕೆ ಎಷ್ಟು ದಿವಸ ಆದರೂ ಅಂದರೆ ಹದಿನಾರು ಹದಿನೈದು ಆದಮೇಲೂ ಆಗಲಿಲ್ಲ ಅನ್ನುವಂಥದ್ದು ಕೆಲವು ಹೆಣ್ಮಕ್ಳಲ್ಲಿ ಕಂಡುಬರುತ್ತೆ. ಅದು ತುಂಬ ರೇರ್ ಅಂತ ಹೇಳ್ಬೋದು. ಸೊ ಇದು ಎರಡರ ಹಿಂದಿನ ಕಾರಣ ಏನಪ್ಪ ಅಂತಂದರೆ, ಮನುಷ್ಯ ದೇಹದ ರಸದೂತಗಳು ಅಥವಾ ನಾವು ಹಾರ್ಮೋನ್ಗಳು ಅಂತ ಏನು ಹೇಳ್ತೀವಲ್ಲ, ಇಡೀ ಈ ಮಾನವ ದೇಹ, ಅದು ಹೆಣ್ಣಿಂದಿರಲಿ ಗಂಡಿಂದಿರಲಿ, ಕೆಲವೇ ಕೆಲವು ಅಮೈನೋ ಆ್ಯಸಿಡ್ಗಳ ರೇಷಿಯೋಯಿಂದ ನಮ್ಮ ಇಡೀ ಸ್ವಭಾವ, ನಮ್ಮ ಇಡೀ ಗುಣ, ನಮ್ಮ ಮೂಡು ಅದೆಲ್ಲವೂ ನಿಯಂತ್ರಣ ಆಗುತ್ತೆ. ಕೆಲವೇ ಕೆಲವು ಜೀನ್ಗಳಿಂದ ನಾನು ಮುಂದೆ ಏನು ಮಾಡ್ತೀನಿ, ಏನಾಗುತ್ತೆ ನನಗೆ, ನನ್ನಿಂದ ಹುಟ್ಟುವಂತಹ ಜೀವಿಗಳದು ಯಾವ ರೀತಿ ಏನಾಗ್ಬೋದು, ಯಾವ ಕಾಯಿಲೆ ಬರ್ಬೋದು, ಅದೆಲ್ಲವೂ ನಿರ್ಧಾರ ಆಗುತ್ತೆ. ಹಾಗೆ ಕೆಲವೇ ಕೆಲವು ರಸದೂತಗಳಿಂದ, ಹಾರ್ಮೋನ್ಗಳಿಂದ ಈ ಇಡೀ ಮನುಷ್ಯ ದೇಹದಲ್ಲಿ ನಡೆಯುವ ಚಯಾಪಚಯ ಕ್ರಿಯೆಗಳು, ಅಂದರೆ ಮೆಟಬಾಲಿಕ್ ಆ್ಯಕ್ಟಿವಿಟಿ ಅಂತ ನಾವೇನು ಹೇಳ್ತೀವೋ ಅದು ಎಲ್ಲದನ್ನೂ ಸಹ ನಿಯಂತ್ರಣ ಮಾಡ್ತವೆ. ಅಂದರೆ ರಸದೂತಗಳು ಅಷ್ಟೊಂದು ಕಡಿಮೆ ಪ್ರಮಾಣದಲ್ಲಿ ರಕ್ತದಲ್ಲಿ ಇದ್ದರೂ ಸಹ ನಮ್ಮ ದೇಹವನ್ನು ನಿಯಂತ್ರಣ ಮಾಡುವಂತಹ ವಿಚಾರ ಅಂತ ಹೇಳ್ಬೋದು. ಈ ರಸದೂತಗಳು ಏರ್ಪೇರಾಗೋದು ಇತ್ತೀಚೆಗೆ ತುಂಬ ಸಾಮಾನ್ಯವಾಗಿದೆ ಮತ್ತು ಇದಕ್ಕೆ ಹಲವಾರು ಕಾರಣಗಳು ಇದ್ದಾವೆ. ಈ ಕಾರಣಗಳಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾಗಿರೋದು ಅಂತಂದರೆ ಈಗ ಬದಲಾಗಿರುವಂತಹ ಜೀವನ ಶೈಲಿ. ಈ ಜೀವನ ಶೈಲಿ ಅಂದರೆ ಬದುಕು ಬರ್ತಾ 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 ಶ್ರಮರಹಿತ ಆಗ್ತಾ ಇದೆ. ಮೊದಲು ನನ್ನ ವಯಸ್ಸಲ್ಲಿ, ಈಗ ನನಗೆ ಐವತ್ತೈದು ವರ್ಷ, ನಾನು ಸಣ್ಣವಳಿರುವಾಗ ಹೈಸ್ಕೂಲಿಗೆ ಹೋಗೋ ತನಕನೂ ನೀರನ್ನು ಬೋರ್ ಹೊಡೆದೇ ತಗೊಂಬರ್ಬೇಕು ಅಥವಾ ಬಾವಿಯಿಂದ ಎತ್ಕೊಂಡೇ ಬರಬೇಕು. ಸೊ ಆ ನೀರು ಎತ್ತುವ ಶ್ರಮ, ಬಟ್ಟೆನ ಹೊಳೆಗೆ ತಗೊಂಡು ಹೋಗಿ ಬೋರ್ವೆಲ್ ಹತ್ರ ತಗೊಂಡು ಹೋಗಿ ಒಕ್ಕೊಂಡು ಬಂದು ಒಣಗಿಸುವಂತಹ ಶ್ರಮ, ಅಥವಾ ಮಿಕ್ಸರ್ ಆವಾಗಷ್ಟೇ ಬರೋಕ್ಕೆ ಶುರುವಾಗಿದ್ದಂತಹ ಕಾಲ, ಅದು ಬರೋಕ್ಕಿಂತ ಮುಂಚೆ ಖಾರ ಪುಡಿ, ಚಟ್ನಿ ಪುಡಿ ಪ್ರತಿಯೊಂದನ್ನು ಕುಟ್ಟಲೇಬೇಕಾದಂತಹ ಶ್ರಮ, ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಅದನ್ನೆಲ್ಲ ರುಬ್ಬಲೇಬೇಕಾಗಿರುವಂತಹ, ಹಿಟ್ಟನ್ನು ಬೀಸಲೇಬೇಕಾಗಿರುವಂಥ, ಹಳ್ಳಹಳ್ಳಿಲಿ ಗಿರಣಿ ಇರಲಿಲ್ಲ, ಎಷ್ಟೋ ಕಡೆಗಳಲ್ಲಿ ಕರೆಂಟೇ ಇರಲಿಲ್ಲ. ಸೊ ಆ ಥರ ಇಡೀ ಮನುಷ್ಯ ಶ್ರಮದ ಮೇಲೆ ನಮ್ಮ ಎಲ್ಲ ಬದುಕು ನಿಂತಿದ್ದಂತಹ ಒಂದು ಅವಧಿ ಇತ್ತು. ಈಗ ನಾವು ನಮ್ಮ ಮಕ್ಕಳಿಗೋ ಅಥವಾ ಅದರ ನಂತರದ ಜನ್ರೇಷನ್ನಿನ ಮಕ್ಕಳಿಗೆ ಹಿಂಗಿದೆ ಅಂತಂದರೆ ಅವರೆಲ್ಲ ಒಂಥರ ಯಾವುದೋ ಲೋಕದ ಕತೆ ಹೇಳ್ತಿದ್ದಾರೇನೋ ಅನ್ನೋ ಹಾಗೆ ಕೇಳ್ತಾರೆ. ಈಗಲೂ ಇರ್ಬೋದು, ರಾಜಸ್ಥಾನದ ಎಷ್ಟೋ ಕಡೆಗಳಲ್ಲಿ ಮೈಲಿಗಟ್ಟಲೆ ದೂರದಲ್ಲಿ ನೀರನ್ನು ತಗೊಂಬರ್ತಾರಂತೆ, ಅಥವಾ ಇನ್ನೂ ಸಾಕಷ್ಟು ತಳ ವರ್ಗದ ತಳ ಸಮುದಾಯದ, ತಳ ವರ್ಗದ ಅಥವಾ ಬಡತನವನ್ನೇ ಅನುಭವಿಸ್ತಿರುವಂಥ ಎಷ್ಟೋ ಜನರು ಆ ಥರ ಅತೀವ ಶ್ರಮಕ್ಕೆ, ಅಮಾನವೀಯ ಶ್ರಮಕ್ಕೆ ಇವತ್ತಿಗೂ ಈಡು ಆಗಿರ್ಬೋದು. ಆದ್ರೂ ಸಹ ನಮ್ಮ ಒಟ್ಟಾರೆ ಬದುಕಲ್ಲಿ ಶ್ರಮ ಅನ್ನುವಂಥದ್ದು ಸ್ವಲ್ಪ ಕಡಿಮೆ ಆಗಿರೋದನ್ನು ನಾವು ಗಮನಿಸ್ಬೋದು. ಅದರಲ್ಲೂ ಕುಟುಂಬದಲ್ಲಿ ಅಥವಾ ಮನೆಯಲ್ಲಿ ಹೆಣ್ಣು ಮಾಡ್ತಾ ಇದ್ದಂತಹ ಶ್ರಮ ಏನಿದೆಯಲ್ಲ, ಆ ಶ್ರಮದ ಕೆಲಸ, ಅದರಲ್ಲೂ ಹದಿಹರೆಯದವರಿಗೆ ನಾವು ಕೊಡುವ ಶ್ರಮದ ಕೆಲಸ. ನಂತರ ಅಮ್ಮಂದರು ಒಂದು ವಯಸ್ಕರಾದವರು ಅವರೆಲ್ಲ ಅಮಾನವೀಯವಾದ ಶ್ರಮಕ್ಕೀಡಾಗಿ ಮಾಡ್ತಾರೆ, ಇಡೀ ದಿವಸ ಕೆಲಸ ಮಾಡ್ತಾ ಇರ್ತಾರೆ. ಆ ಹದಿಹರೆಯ ಅಥವಾ ಮಕ್ಕಳಿಗೆ ಇದ್ದಂತಹ ಶ್ರಮದ ಕೆಲಸ ಅದೆಲ್ಲ ಮಕ್ಕಳು ಮಾಡದೇ ಕೆಲಸ. ಗಿಡಕ್ಕೆ ನೀರು ಹಾಕೋದು, ನೀರು ತಗೊಂಡು ಬರೋದು, ಬಟ್ಟೆ ಒಗೆಯೋಕ್ಕೆ ಅಂತ ತಗೊಂಡು ಹೋಗೋದು, ಸಗಣಿ ಹೆಕ್ಕೊಂಡು ಬರೋದು, ದನ ಹೊಡ್ಕೊಂಡು ಹೋಗೋದು, ಇದೆಲ್ಲ ಮಕ್ಕಳೇ ಮಾಡ್ತಿದ್ದಂತಹ ಕೆಲಸಗಳು. ಮಕ್ಕಳನ್ನ ಸ್ವಲ್ಪ ಶ್ರಮಕ್ಕೂ ಈಡು ಮಾಡ್ತಾ ಇತ್ತು. ಮತ್ತು ಆಟ ಓಟ ಆ ಥರದ್ದೆಲ್ಲ ಟೆನಿಕಾಯ್ಟ್ ಆಡ್ತಿದ್ವಿ, ಕಬಡ್ಡಿ ಆಡ್ತಿದ್ವಿ, ಲಗೋರಿ ಆಡ್ತಿದ್ವಿ, ಗೋಲಿ ಆಡ್ತಿದ್ವಿ, ಮರ ಹತ್ತು ಅದಕ್ಕೂ ಇದು ಇದಕ್ಕೂ ಇದು, ಅವ್ರ ಜೊತೆ ಜಗಳ ಕಾದು ಇವ್ರ ಜೊತೆ ಜಗಳ ಕಾದು. ಈಗ ನಮಗೆ ಜಗಳ ಕಾಯೋಕ್ಕೂ ಪುರ್ಸೊತ್ತಿಲ್ಲ, ಹತ್ತಕ್ಕೂ ಇಳಿಯೋಕ್ಕೂ ಪುರ್ಸೊತ್ತಿಲ್ಲ. ಅಂದರೆ ಪುರ್ಸೊತ್ತಿಲ್ಲ ಅಂತಂದರೆ ಜೀವನದ ಉದ್ದೇಶ ಮತ್ತು ಅದರ ಗುರಿ ಬೇರೆ ಆಗಿ ಮನುಷ್ಯರ ಶ್ರಮ ತುಂಬ ಕಡಿಮೆ ಆಗಿದೆ. ಸೊ ಈ ಶ್ರಮ ಕಡಿಮೆ ಆಗಿರೋದ್ರಿಂದ ಸಹಜವಾಗಿ ಶ್ರಮ ಯಾಕೆ ಮುಖ್ಯ ಅಂತಂದರೆ, ನಾವೇನೋ ಕೆಲಸನ ಮಾಡುವಾಗ ನಮ್ಮ ಮಸಲ್ಗಳಿಂದ, ಅಂದರೆ ಮಾಂಸಖಂಡಗಳಿಂದ, ಸ್ನಾಯುಗಳಿಂದ ಎಷ್ಟೋ ರಸದೂತ ಅಲ್ದಿದ್ರು ಎಷ್ಟೋ ಬೇರೆ ಬೇರೆ ರೀತಿಯ ವಸ್ತುಗಳು, ಕೆಮಿಕಲ್ಸ್ ಅದರಿಂದ ರಿಲೀಸ್ ಆಗುತ್ತೆ. ಎಂಡಾರ್ಫಿನ್ ಇರ್ಬೋದು, ಎನ್ಕೆಫಲಿನ್ ಇರ್ಬೋದು. ಸೊ ಅವು ನಮ್ಮ ದೇಹದ ಚಯಾಪಚಯ ಕ್ರಿಯೆ ಮೇಲೆ, ನಮ್ಮ ಸ್ವಭಾವದ ಮೇಲೆ, ನಮ್ಮ ದೇಹದ ಒಳಗಡೆ ಏನಾಗುತ್ತೆ ಅನ್ನೋದ್ರ ಮೇಲೆ ತುಂಬ ಪ್ರಭಾವ ಬೀರುವಂತಹ ಸಂಗತಿಗಳು. ಸೊ ಈಗ ಆ ಶ್ರಮದ ಬದುಕು ಕಡಿಮೆ ಆಗಿರೋದು, ಮತ್ತು ಒಂದು ರೀತಿಯಲ್ಲಿ ಸಮೃದ್ಧಿ, ಇನ್ನೊಂದು ರೀತಿಯಲ್ಲಿ ಅಪೌಷ್ಟಿಕತೆ, ಎರಡೂ ಕೂಡ ಅತಿಯಾಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಒಂದು ಕಡೆ ಅತಿ ಸಮೃದ್ಧಿ, ಇನ್ನೊಂದು ಕಡೆ ಅಪೌಷ್ಟಿಕತೆ. ಸೊ ಇದು ಎರಡೂ ಎರಡರೂ ಅತಿಯಲ್ಲಿ ಇರುವಂತಹ ಜನಸಂಖ್ಯೆ ಹೆಚ್ಚಾಗಿರೋದು, ಇದು ಎಲ್ಲವುದು ಇಂತಹ ಹಲವು ವಿಚಾರಗಳು ಬಹುಶಃ ಋತುಬಂಧ ಋತುಚಕ್ರ ಮುಂಚೆನೇ ಶುರುವಾಗೋದಕ್ಕೂ, ಋತುಬಂಧ ಲೇಟ್ ಆಗೋದಕ್ಕೂ, ಅಥವಾ ಋತುಬಂಧನೂ ಮುಂಚೆನೇ ಮುಗಿಯೋದಕ್ಕೆ, ಋತುಬಂಧವೂ ಮುಂಚೆನೇ ಬರೋದಕ್ಕೂ ಕಾರಣ ಆಗಿರ್ಬೋದು ಅಂತ ಅನಿಸುತ್ತೆ. ಅಂದರೆ ಮುಟ್ಟಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಅಂತ ನಾವೇನು ಹೇಳ್ತೀವೋ ಇದು ಸಮಸ್ಯೆ ಅಲ್ಲ. ಮುಂಚೆ ಬರೋದಾಗಲಿ ಮುಂಚೆ ನಿಲ್ಲೋದಾಗಲಿ ಸಮಸ್ಯೆ ಅಲ್ಲ. ನಾ ಹೇಳಕ್ಕೆ ಹೊರಟಿರೋದು ಅಲ್ಲಿ ಆಗಿರುವಂತಹ ಒಂದು ಮೇಜರ್ ಶಿಫ್ಟನ್ನು ಅಷ್ಟೇ. ಆ ಶಿಫ್ಟಿನ ಕಾರಣಗಳು ಏನು ಅನ್ನೋದನ್ನು ನಾವು ಜೀವನ ಶೈಲಿಯಲ್ಲೇ ಹುಡುಕಬೇಕಾಗುತ್ತೆ ಅಂತ ಹೇಳ್ಬೋದು. ಮತ್ತು ಈಗ ತುಂಬ ಮಕ್ಕಳು, ಹೆಣ್ಮಕ್ಳು ಮುಟ್ಟದವಾಗ ಹೊಟ್ಟೆ ನೋವು ಅಂತ ನಮ್ಮ ಹತ್ರ ಕರ್ಕೊಂಬರ್ತಾರೆ. ಅಂದರೆ ಸ್ಕೂಲಿಗೆ ಹೋದವಾಗ, ಕಾಲೇಜಿಗೆ ಹೋದವಾಗ ಅಥವಾ ಕೆಲಸದ ಸ್ಥಳದಲ್ಲಿ ತುಂಬ ಹೊಟ್ಟೆ ನೋವು ಬಂದು ಕೆಲಸಕ್ಕೆ ರಜಾ ಹಾಕೋ ಹಂಗಾಗೋದು, ಕಾಲೇಜಿಗೆ ರಜಾ ಹಾಕೋದು, ಸ್ಕೂಲಿಂದ ವಾಪಸ್ ಬರೋ ಹಂಗಾಗೋದು, ತಲೆ ತಿರುಗಿ ಬೀಳೋದು, ಇದೆಲ್ಲ ಇವಾಗ ತುಂಬ ಕಾಮನ್ ಆಗಿರುವ, ಸಾಮಾನ್ಯ ಆಗಿರುವ ಒಂದು ಸಂಗತಿಯಾಗಿದೆ ಅಂತ ಹೇಳ್ಬೋದು.
ಮುಂಚೆ ಎಲ್ಲ ಇದರ ಪರ್ಸೆಂಟೇಜ್ ತುಂಬ ಕಡಿಮೆ ಇತ್ತು. ಅಂದರೆ ನಾವು ಅದನ್ನು ಡಿಸ್ಮೆನೋರಿಯಾ ಅಂತ ಕರಿತೀವಿ, ಅಂದರೆ ಮುಟ್ಟಿನ ಹೊಟ್ಟೆ ನೋವು ಅಂತ ಕರಿತೀವಿ. ಆ ಮುಟ್ಟಿನ ಹೊಟ್ಟೆ ನೋವಿನ ನಿಜವಾದ ಕಾರಣ ಏನು ಅನ್ನೋದನ್ನು ಇನ್ನೂ ಕಂಡು ಹಿಡ್ದಿಲ್ಲ ನಾವು, ಅಂದರೆ ಗೊತ್ತಾಗಿಲ್ಲ. ಆದರೆ ಊಹೆಗಳಷ್ಟೇ, ಇದಕ್ಕಿರ್ಬೋದು ಇದಕ್ಕಿರ್ಬೋದು ಅಂತ. ಕೆಲವರಿಗೆ ಮುಟ್ಟು ಬರೋದಕ್ಕಿಂತ ಮುಂಚೆನೇ ತೀವ್ರ ಹೊಟ್ಟೆ ನೋವು ಬಂದು ಬೇರೆ ಬೇರೆ ಥರದ ಕ ತ್ರಾಸಾಗಿ ವಾಂತಿ ಬಂದಂಗಾಗೋದು, ಹೊಟ್ಟೆಯಲ್ಲಿ ಗ್ಯಾಸ್ ತುಂಬ್ದಂಗಾಗೋದು, ಬೇರೆ ಬೇರೆ ಥರದ ತೊಂದರೆ ಆಗಿ ಮುಟ್ಟಾದ ಕೂಡಲೇ ರಿಲೀವ್ ಆಗಿಬಿಡುತ್ತೆ. ಮತ್ತು ಕೆಲವು ಜನರಿಗೆ ಮುಟ್ಟು ಶುರುವಾದ ಕೂಡಲೇ ಅದ್ರ ಜೊತೆಗೆ ಹೊಟ್ಟೆ ಶುರು ನೋವು ಶುರುವಾಗಿ ವಾಂತಿ, ಹೊಟ್ಟೆ ನೋವು ಎಲ್ಲ ಒಂದು ಅರ್ಧ ದಿವಸ, ಒಂದು ದಿವಸದವರೆಗೆ ಅದರ ತೊಂದರೆನ ಅನುಭವಿಸ್ತಾರೆ. ಮೊದಲೆಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಹುಡುಗಿಯರಲ್ಲಿ, ಹೆಣ್ಮಕ್ಳಲ್ಲಿ ಇದು ಕಂಡು ಬರ್ತಾ ಇದ್ದಿದ್ದು. ಈಗ ಬರ್ತಾ ಬರ್ತಾ ಈ ಡಿಸ್ಮೆನೋರಿಯಾ ಏನಿದೆಯೋ ಇದರ ಪರ್ಸೆಂಟೇಜು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗಿದೆ. ಇದು ಬೇರೆ ಬೇರೆ ಸ್ಟಡಿಗಳು ಬೇರೆ ಬೇರೆ ಪರ್ಸೆಂಟ್ ಹೇಳ್ತಾರೆ, ಬೇರೆ ಬೇರೆ ಏಜ್ ಗ್ರೂಪಲ್ಲಿ, ಬೇರೆ ಬೇರೆ ಸಮುದಾಯಗಳಲ್ಲಿ, ಬೇರೆ ಬೇರೆ ಜೀವನ ಶೈಲಿಯಲ್ಲಿ ಬೇರೆ ಬೇರೆ ರೀತಿಯಾಗಿದೆ. ಆದರೆ ಒಟ್ಟಾರೆ ಹೇಳ್ಬೋದು ಅಂದರೆ ಅರ್ಧಕ್ಕರ್ಧ ಹುಡುಗಿಯರು ಮುಟ್ಟಾದಾಗ ಹೊಟ್ಟೆ ನೋವನ್ನು ಅನುಭವಿಸ್ತಾರೆ. ಕೆಲವರಿಗೆ ಹೊಟ್ಟೆ ನೋವೇ ಬರಬೇಕಂತಿಲ್ಲ, ಏನೋ ಒಂಥರ ಡಿಸ್ಕಂಫರ್ಟು, ಅಂದರೆ ಅನ್ಈಸಿನೆಸ್ ಅಂತ ಹೇಳ್ತಾರಲ್ಲ, ಅಂದರೆ ಏನೋ ಏನು ಸರಿ ಇಲ್ಲ ಅನ್ನುವಂಥ ಭಾವ, ಸುಮ್ಮನೆ ಒಂದು ಕಡೆ ಮುಚ್ಚಾಕೊಂಡು ಮಲ್ಗೋಣ ಅಂತ ಅನಿಸುವಂಥದ್ದು, ಅಥವಾ ಮನಸ್ಸಿನ ಮನೋದೈಹಿಕ ಏರುಪೇರಾಗುವಂಥದ್ದು, ಸಿಟ್ಟು ಬರೋದು, ಕಿರಿಕಿರಿ ಆಗೋದು, ಖಿನ್ನತೆ ಆಗೋದು, ತಮ್ಮನ್ನು ತಾವೇ ಹಾರ್ಮ್ ಮಾಡ ಹಾರ್ಮ್ ಮಾಡ್ಕೊಳ್ಬೇಕು, ತನಗೆ ತಾನೇ ಏನೋ ಒಂದು ತೊಂದರೆ ಮಾಡ್ಕೊಳ್ಳೋ ಅಪಾಯಕ್ಕೆ ತಂದುಕೊಳ್ಳುವಂಥದ್ದು ಏನೋ ಒಂದು ಮಾಡಬೇಕು ಅನಿಸುವಂಥದ್ದು, ಈ ಥರ. ಅಂದರೆ ಬರೀ ಮುಟ್ಟಿನ ಹೊಟ್ಟೆ ನೋವಷ್ಟೇ ಅಲ್ಲ, ಮುಟ್ಟಿಗಿಂತ ಮುಂಚೆ ಪ್ರೀಮೆನ್ಸ್ಟ್ರಿಯಲ್ ಟೆನ್ಷನ್ ಮತ್ತು ಪ್ರೀಮೆನ್ಸ್ಟ್ರಿಯಲ್ ಡಿಸ್ಫೋರಿಯಾ ಅಂತೆಲ್ಲ ಏನೇನು ಹೇಳ್ತೀವೋ ಅದು ಇವಾಗ ಬರ್ತಾ ಬರ್ತಾ ಅದರ ಸಂಖ್ಯೆ ಹೆಚ್ಚಾಗಿದೆ. ಒಂದು ಸಂಖ್ಯೆ ಹೆಚ್ಚಾಗೋದಕ್ಕೆ ಜೀವನ ಶೈಲಿ ಕಾರಣವೂ ಇರ್ಬೋದು, ಮತ್ತೊಂದು ಇವಾಗ ಅದ್ರ ಬಗ್ಗೆ ಅರಿವಿದೆ. ಮೊದಲೆಲ್ಲ ಹುಡುಗಿಯರಿಗೆ ಅದನ್ನು ಹೇಳೋಕ್ಕೂ ಗೊತ್ತಾಗ್ತಾ ಇರಲಿಲ್ಲ, ಹೇಳಿದರೆ ಅದನ್ನು ಏನಾದ್ರು ಮಾಡೋಕ್ಕೂ ಗೊತ್ತಾಗ್ತಾ ಇರಲಿಲ್ಲ. ಈಗ ಆಸ್ಪತ್ರೆನೋ ಅಥವಾ ಮತ್ತೊಂದು ಮಗದೊಂದು ಸೌಲಭ್ಯ ಇರೋದ್ರಿಂದ, ಮತ್ತು ಹುಡುಗಿಯರು ಹೇಳ್ತಾ ಇರೋದ್ರಿಂದ, ನನಗೆ ಹಿಂಗಾಗ್ತಾ ಇದೆ ಅಂತ ಹೇಳ್ತಾ ಇರೋದ್ರಿಂದ, ಮತ್ತು ಅವರಿಗೆ ವೈದ್ಯಕೀಯ ಸೌಲಭ್ಯ ಲಭ್ಯ ಆಗ್ತಾ ಇರೋದ್ರಿಂದ ಅದರ ಪ್ರಮಾಣ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಆದರೆ ಒಟ್ಟಾರೆ ಈ ಡಿಸ್ಮೆನೋರಿಯಾ ಅನ್ನೋದೇನಿದೆಯೋ, ಮುಟ್ಟಾದಾಗಿನ ಹೊಟ್ಟೆ ನೋವಿದೆಯಲ್ಲ, ಇದರ ಪ್ರಮಾಣ ಅಂತೂ ಖಂಡಿತವಾಗಿ ಏರ್ತಾ ಇರೋದನ್ನು ನಾವೇ ನಮ್ಮ ಜನರಲ್ ಪ್ರಾಕ್ಟೀಸಲ್ಲಿ ಈ ಮೂವತ್ತ್ಮೂರು ವರ್ಷದಲ್ಲಿ ಬರ್ತಾ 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 ಹೆಚ್ಚಾಗ್ತಾ ಇರೋದನ್ನು ನಾನು ಗಮನಿಸಿದ್ದೀನಿ ಅಂತ ಹೇಳ್ಬೋದು. ಇದಕ್ಕೆ ಬೇರೆ ಕಾರಣಗಳು ಪೂರ್ತಿಯಾಗಿ ಕಂಡುಹಿಡ್ದಿಲ್ಲ ಅಂತ ಇದ್ದರೂ ಸಹ ಬೇರೆ ಕಾರಣಗಳು ಹಲವಾರು ಇದ್ದಾವೆ. ಮತ್ತು ತುಂಬ ಕಾಮನ್ನಾಗಿ ನಾವು ಹೇಳುವಂಥದ್ದು, ಮೊದಲನೇ ಹೆರಿಗೆ ಆದಮೇಲೆ ಮುಟ್ಟಾದಾಗಿನ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಅಂದರೆ ಫಸ್ಟ್ ಡೆಲಿವರಿ ಆಗೋವರೆಗೆ ಇದಿರುತ್ತೆ, ಫಸ್ಟ್ ಡೆಲಿವರಿ ಆದಮೇಲೆ ತಾನೇ ಕಡಿಮೆ ಆಗುತ್ತೆ. ಅಲ್ಲಿವರೆಗೆ ಒಂದು ಮಾತ್ರೆ ಇಟ್ಕೊಂಡಿರು ನಿನ್ನ ಬ್ಯಾಗಲ್ಲಿ, ಸ್ಕೂಲೋ ಕಾಲೇಜೋ ಎಲ್ಲೇ ಇದ್ದರೂ ಸಹ ಹೊಟ್ಟೆ ನೋವು ಬಂದಿದೆ ಅಂದ್ಕೊಳ್ಳೆ ಒಂದು ಮಾತ್ರೆ ತಗೊಂಡ್ಬಿಡು, ಈ ಒಂದು ಅಡ್ವೈಸನ್ನು ನಾವೆಲ್ಲರೂ ಕೊಡ್ತೀವಿ.
ಆದರೆ ಅಷ್ಟಕ್ಕೆ ಸಾಕಾಗಲ್ಲ, ಕೆಲವರಿಗೆ ತುಂಬ ಸಿವಿಯರ್ ಆಗುತ್ತೆ. ಇದರ ಕಾರಣವಾಗಿ ಇವಾಗ ಮುಟ್ಟಿನ ರಜಾ ಅನ್ನುವ ಕಾನ್ಸೆಪ್ಟ್ ಸಹ ಮುಂದೆ ಬರ್ತಾ ಇದೆ. ಅಂದರೆ ಮುಟ್ಟಾದಾಗ ಇಷ್ಟು ತ್ರಾಸು ಅನುಭವಿಸೋದ್ರಿಂದ ಅವರಿಗೆ ಒಂದು ದಿವಸ ರಜಾ ಹಾಕೋಕ್ಕೆ ಅನುಮತಿ ಇರಬೇಕು. ಕೆಲಸದ ಸ್ಥಳದಲ್ಲಿರ್ಬೋದು ಅಥವಾ ಕಾಲೇಜಲ್ಲಿ ಅಥವಾ ಶಾಲೆ ಕಾಲೇಜುಗಳಲ್ಲಿರ್ಬೋದು, ಒಂದು ದಿವಸ ರಜಾ ಹಾಕೋಕ್ಕೆ ಅನುಮತಿ ಅಂದರೆ ಅವರಿಗೆ ಅವಕಾಶ ಇರಬೇಕು, ಅನುಮತಿ ಅಲ್ಲ ಅವಕಾಶ ಬೇಕು ಅನ್ನುವ ಮಾತು ಇವಾಗ ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಶೋಧನೆಯ ಒಂದಷ್ಟು ಬೆಂಬಲ ಬೇಕು, ಮತ್ತು ಅದಕ್ಕೆ ಬೇರೆ ರೀತಿಯ ಎಲ್ಲ ಒತ್ತಾಯ ಒತ್ತಾಸೆಗಳು ಅದು ಎಲ್ಲವುದು ಬೇಕು. ಬಹುಶಃ ಮುಂದೆ ಅಂತ ಒಂದು ದಿವಸ ಬರ್ಬೋದು. ಮುಟ್ಟಾದವಾಗ ಆ ತೊಂದರೆ ಯಾರಿಗೆ ಆಗುತ್ತೋ ಅವರು ಕಡ್ಡಾಯ ರಜೆ ತಗೊಳಕ್ಕಾಗದೆ ಆಗದೆ ಇರೋ ಹಾಗೆ, ಯಾರಿಗೆ ಅವಶ್ಯ ಇದೆಯೋ ಅವರು ತಗೊಳಕ್ಕಾಗೋ ಹಾಗೆ ಒಂದು ಅಂಥ ಕಾಲ ಬರ್ಬೋದು ಅಂತ ಅನಿಸುತ್ತೆ. ಆದರೆ ಸಾಧಾರಣವಾಗಿ ಈ ಹೊಟ್ಟೆ ನೋವು ಅನ್ನೋ ಅಂತ ಕುಗ್ಗಿ ಹೋಗ್ತಾವಲ್ಲ ಮಕ್ಕಳು, ಅವರಿಗೆ ಒಂಥರ ಕೆಲವು ಮಕ್ಕಳಿಗೆ ಎಷ್ಟು ಖಿನ್ನತೆ ಆಗುತ್ತೆ ಅಂದರೆ ಅವ್ರಿಗೇನೋ ಭಯ, ಅಯ್ಯೋ ಹೋದವಾಗೆಲ್ಲರೂ ಮುಟ್ಟಾಕ್ಬಿಟ್ರೆ, ಮುಟ್ಟಾದವಾಗೆಲ್ಲರೂ ಹೊಟ್ಟೆ ನೋವು ಬಂದುಬಿಟ್ರೆ ಏನು ಮಾಡೋದು, ಅವ್ರು ಯಾರ ಮನೆಗೂ ಹೋಗೋಕ್ಕೂ ಇಷ್ಟಪಡಲ್ಲ, ಏನನ್ನೋ ಒಂದು ಹೊಸ ಸಾಹಸ ಪ್ರವೃತ್ತಿಯಿಂದ ಏನೋ ಒಂದು ಮಾಡೋಣ ಮುಂದೆ ಹೋಗೋಣ, ಅಯ್ಯೋ ಅವಾಗೇನಾದರೂ ಮುಟ್ಟಾಕ್ಬಿಟ್ರೆ, ಅಥವಾ ಎಕ್ಸಾಮ್ ಬರೀಲಿಕ್ಕೆ ಹೋಗು, ಇನ್ನೆಲ್ಲೋ ಹೋಗಬೇಕು, ಅಲ್ಲಿ ಹೋಗಬೇಕು, ಟೂರ್ ಹೋಗಬೇಕು, ಬೇಡ ಬೇಡ ನಂಗೆ ಅವಾಗ ಡೇಟ್ ಬಂತು. ಸೊ ಈ ಮುಟ್ಟಿನ ಹೊಟ್ಟೆ ನೋವು ಅನ್ನೋದು ಹೆಣ್ಣು ಈ ಸಮಾಜದಲ್ಲಿ ಒಂದು ಲಿಂಗ ಸಮಾನತೆ ಅಥವಾ ಇನ್ನೊಂದು ಅವಕಾಶಗಳು ಕಾನೂನುಬದ್ಧವಾಗಿ ಮತ್ತೊಂದು ರೀತಿಯಿಂದ ಏನೇನು ಸಿಕ್ಕಿದೆಯೋ ಅವಳು ಇಡ್ತಾ ಇರುವ ಮುಂದಿನ ಹೆಜ್ಜೆನ ಒಂಥರ ಹಿಂದೆಳೆಯೋ ಹಾಗೆ ಈ ಮುಟ್ಟಿನ ಹೊಟ್ಟೆ ನೋವು ಹಲವು ಹೆಣ್ಮಕ್ಳನ್ನ ಬಾಧಿಸುತ್ತೆ ಅಂತ ಹೇಳ್ಬೋದು. ನಾನು ಗಮನಿಸ್ದಂಗೆ ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಹೆಣ್ಮಕ್ಳಿಗೆ ಅನೀಮಿಯಾ ಇರುತ್ತೆ. ಅಂದರೆ ರಕ್ತ ಹೀನತೆ ಅಂತ ಹೇಳ್ತೀವಲ್ಲ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇರುತ್ತೆ. ರಕ್ತದಲ್ಲಿ ಹಿಮೋಗ್ಲೋಬಿನ್ ಸರಿ ಇರೋರಿಗೂ ಮುಟ್ಟಾದಾಗ ಹೊಟ್ಟೆ ನೋವು ಬರುತ್ತೆ. ಆದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇರುವ ಮಕ್ಕಳಲ್ಲಿ ಇದರ ಸಿವಿಯರಿಟಿ ಮತ್ತು ಅದನ್ನು ತಡ್ಕೊಳ್ಳುವ ಶಕ್ತಿ ಸಹ ಕಡಿಮೆ ಇರುತ್ತೆ, ಮತ್ತು ಅದರಿಂದ ಅವರು ಸರಿಯಾಗಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ ಅನ್ನೋದನ್ನು ನಾನು ನನ್ನ ಪ್ರಾಕ್ಟೀಸಲ್ಲಿ ಈ ಎಲ್ಲ ವರ್ಷಗಳಲ್ಲಿ ಗಮನಿಸಿದ್ದೀನಿ ಅಂತ ಹೇಳ್ಬೋದು. ಹಾಗಾಗಿ ಈ ಬೆಳೀತಾ ಇರುವ ಹೆಣ್ಮಕ್ಳಲ್ಲಿ ಒಂದು ಹೊತ್ತೊತ್ತಿಗೆ ಸತ್ವಯುತವಾಗಿರುವಂಥ ಆಹಾರ ತಿನ್ನೋ ಹಾಗೆ ಮಾಡಬೇಕಾಗಿರೋದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ. ಇದು ಕೇವಲ ಡಿಸ್ಮೆನೋರಿಯಾ ಅಷ್ಟೇ ಅಲ್ಲ, ಇನ್ನೂ ಮುಂದಿನ ಬೇರೆ ಬೇರೆ ಮುಂದೆ ನಾನು ಅದನ್ನು ವಿವರಿಸ್ತೀನಿ ನಿಮಗೆ. ಮತ್ತು ಕೆಲವು ಸಮಸ್ಯೆಗಳಿಗೂ ಸಹ ನಮ್ಮದು ಜೀವನ ಶೈಲಿ ಹೇಗೋ ಹಾಗೆ ಸರಿಯಾದ ಆಹಾರ ಪದ್ಧತಿ ಇಲ್ಲದೆ ಇರೋದು ಸಹ ಕಾರಣ ಆಗಿದೆ ಅಂತ ಎಲ್ಲವುದನ್ನು ತಡೆಗಟ್ಟಬೇಕು ಅಂತಂದರೆ ನಾವು ಒಂದು ಶಿಸ್ತುಬದ್ಧ ಜೀವನ ಶೈಲಿ, ಶಿಸ್ತುಬದ್ಧ ಆಹಾರ ಮತ್ತು ಸತ್ವಯುತವಾಗಿರುವಂತಹ ಸಮತೋಲಿತ ಆಹಾರನ ಇಟ್ಕೊಳ್ಳೋದು ತುಂಬಾ ಮುಖ್ಯ ಅಂತ ಅನಿಸುತ್ತೆ. ಸೊ ಇದರ ವಿಚಾರವಾಗಿ ಮುಂದೆ ನಾವು ಎಲ್ಲರೂ ಇವಾಗ P C O D, P C O S ಅಂತ ಏನು ಹೇಳ್ತಾರಲ್ಲ ಪದೇ ಪದೇ, ಸೊ ಅದರ ವಿಚಾರದಲ್ಲಿ ನಾನು ಏನನ್ನು ಚರ್ಚೆ ಮಾಡ್ತೀನೋ ಅದು ಇದಕ್ಕೂ ಸಹ ಅನ್ವಯ ಆಗುತ್ತೆ. ಇದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ನಾವು ಮುಂದಿನ ಎಪಿಸೋಡಲ್ಲಿ ನೋಡೋಣ. ಒಟ್ಟಾರೆ ಇದರಲ್ಲಿ ನಾನು ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂತಂದರೆ, ಈ ಮುಟ್ಟಾದಾಗ ಹೊಟ್ಟೆ ನೋವು ಬರೋದು ಏನಿದೆಯೋ ಅದು ನಮ್ಮನ್ನು ಕುಗ್ಗಿಸುವಂಥ ವಿಚಾರ ಆದ್ರೂ ಸಹ ಅದನ್ನು ಮುನ್ನೆಚ್ಚರಿಕೆ ತಗೊಂಡು ಒಂದು ಮಾತ್ರೆ ಇಟ್ಕೊಂಡು ಪ್ರತಿ ತಿಂಗಳು ಒಂದು ಮಾತ್ರೆ ನುಂಗಿದರೆ ಅದರಿಂದ ಏನೂ ಸಮಸ್ಯೆ ಇಲ್ಲ. ಸಾಕಷ್ಟು ದೈಹಿಕ ವ್ಯಾಯಾಮ, ಸತ್ವಯುತವಾಗಿರುವಂಥ ಆಹಾರ ಮತ್ತು ನಮ್ಮ ಜೀವನ ಶೈಲಿ, ಆಹಾರ, ನಿದ್ರೆ ಇದರೊಳಗೆಲ್ಲ ಒಂದು ನಿಯಮಿತತೆಯನ್ನು ನಾವು ಇಟ್ಕೊಂಡ್ರೆ ಅದನ್ನು ಸ್ವಲ್ಪ ಟ್ಯಾಕಲ್ ಮಾಡುವಂತಹ ಒಂದು ಮನೋದೈಹಿಕ ಶಕ್ತಿ ನಮಗೆ ಬರುತ್ತೆ ಅಂತ ಅನಿಸುತ್ತೆ. ಮುಟ್ಟಿನ ಕುರಿತಾಗಿ ಇನ್ನೂ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಆದರೆ ಎಲ್ಲ ಸಮಸ್ಯೆಗಳನ್ನು ಈ ಥರ ಟಿ ಇದರಲ್ಲಿ ಏನಪ್ಪ ಆನ್ಲೈನಲ್ಲಿ ನೀವು ನೋಡಿ ಸಮಸ್ಯೆನ ಅರ್ಥ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಸಮಸ್ಯೆಯ ಪರಿಹಾರ ಸಿಗೋಕ್ಕೂ ಸಾಧ್ಯ ಇಲ್ಲ. ಸೊ ಕೆಲವೊಂದನ್ನು ನಾವು ತಜ್ಞರಿಗೆ ಬಿಡಬೇಕು, ತಜ್ಞತೆಗೆ ಬಿಡಬೇಕು. ಸೊ ಮುಟ್ಟಿನ ವಿಷಯದಲ್ಲಿ ನಾನು ಹೇಳೋದು, ಮುಂದೆ ನಾನು ಪಿ ಸಿ ಒ ಡಿ ಬಗ್ಗೆ ಒಂದು ಹೇಳ್ತೇನೆ. ಉಳಿದ ಇನ್ನೂ ಎಷ್ಟೋ ಸಂಗತಿಗಳಿದ್ದಾವೆ. ಆ ಸಮಸ್ಯೆಗಳು ಬಂತು ಅಂತಂದರೆ ನಿಮಗೆ ಯಾರಲ್ಲಿ ವಿಶ್ವಾಸ ಇದೆಯೋ ಅಂತ ವಿಶ್ವಾಸ ಇರುವಂಥ ಒಬ್ಬ ವೈದ್ಯರನ್ನು ಕಾಣಬೇಕೇ ಹೊರತು ಸುಮ್ಮನೆ ಗೂಗಲ್ ಸರ್ಚ್ ಮಾಡಿ ಇದಕ್ಕೇನು ಮಾಡೋದು, ಅದಕ್ಕೇನು ಮಾಡೋದು, ಇದರಿಂದ ಇದಿರ್ಬೋದು, ಅದರಿಂದ ಅದಿರ್ಬೋದು. ಇತ್ತೀಚೆಗೆ ಮೊನ್ನೆ ಒಬ್ಬಳು ಹುಡುಗಿ ಬಂದಳು. ಅವಳದ್ದು ಏನಪ್ಪ ಅಂದರೆ ಅವಳು ತುಂಬ ಟೆನ್ಷನ್ ಆಗಿ ತಲೆ ಬಿಸಿ ಆಗಿಬಿಟ್ಟಿತ್ತು. ಏನಪ್ಪ ಏನಾಗಿದೆ ಅವಳಿಗೆ ಅಂತಂದರೆ ಅವಳಿಗೆ ಬಿಳಿ ಮುಟ್ಟು ಹೋಗ್ತಾ ಇದೆಯಂತೆ. ಮತ್ತು ಅವಳು ಗೂಗಲ್ ಮಾಡಿದ್ಲಂತೆ, ಬಿಳಿ ಮುಟ್ಟು ಹೋಗುತ್ತೆ ಮತ್ತು ಅದರೊಳಗೆ ವೈಟ್ ಫ್ಲೇಕ್ ಹೋಗ್ತಾ ಇದೆ ಅಂದರೆ ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು ಅಂತ. ಸರ್ವೈಕಲ್ ಕ್ಯಾನ್ಸರಲ್ಲಿ ಬಿಳಿ ಮುಟ್ಟು ಒಂದು ಸಿಂಪ್ಟಮ್ ಇತ್ತಂತೆ. ಸೊ ಗೂಗಲ್ ನೋಡಿದ ಮೇಲೆ ನನಗೆ ತುಂಬ ಟೆನ್ಷನ್ ಆಗಿಬಿಟ್ಟಿದೆ, ತುಂಬ ಟೆನ್ಷನ್ ಆಗಿಬಿಟ್ಟಿದೆ. ಇನ್ನು ಇಪ್ಪತ್ತು ವರ್ಷ ತುಂಬದೇ ಇರುವಂತಹ ಹುಡುಗಿ, ಅವಳ ಲೈಂಗಿಕ ಅಪೇಕ್ಷೆಗಳಿರ್ಬೋದು ಅಥವಾ ಬೆಳವಣಿಗೆ ಇರ್ಬೋದು ಅಥವಾ ಮನಸ್ಸಿನ ಆತಂಕ ಇರ್ಬೋದು, ಅವಳ ಕುತೂಹಲಗಳಿರ್ಬೋದು, ಮತ್ತು ದೇಹದ ಒಳಗಿನ ಅಂಗಾಂಗಗಳು ಬೆಳೆಯುವಾಗ ಅದು ಒಣ ಆಗಿರಬಾರ್ದು, ಡ್ರೈ ಆಗಿರಬಾರ್ದು ಅಂತ ತುಂಬ ಸಹಜವಾಗಿ ಹೆಣ್ಣಿನ ಯೋನಿ ಭಾಗ ಅಥವಾ ಸ ಗರ್ಭಕೊರಳ ಭಾಗ ದ್ರವ ರೂಪನ ಸ್ರವಿಸುತ್ತೆ. ಅದು ತುಂಬ ನಾರ್ಮಲ್ ಆಗಿರುವಂತಹ ಒಂದು ವಿಚಾರ. ಬಿಳಿಮುಟ್ಟನ್ನೋದು ಕಾಯಿಲೆನೇ ಅಲ್ಲ. ಆದರೆ ನಮ್ಮಲ್ಲಿ ಬಹುಪಾಲು ಹೆಣ್ಮಕ್ಳು ಅಷ್ಟೇ ಮತ್ತು ಯಂಗ್ಸ್ಟರ್ಸು ಅಷ್ಟೇ ಇತ್ತೀಚೆಗೆ ಎಲ್ಲದನ್ನೂ ಗೂಗಲ್ ಮಾಡಿ ನೀವು ಎಷ್ಟೊಂದು ಮಹಿಳೆಯರಿಗೆ ಅಥವಾ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರೋ ಎಷ್ಟೋ ಸಮಸ್ಯೆಗಳನ್ನು ನೀವು ಗೂಗಲ್ ಮಾಡಿದರೆ ಅದರಲ್ಲಿ ರೋಗ ಲಕ್ಷಣದಲ್ಲಿ ಬಿಳಿಮುಟ್ಟು ಹೋಗೋದು ಅಂತ. ಸೊ ಹಾಗಾದರೆ ಬಿಳಿಮುಟ್ಟು ಹೋಗಿರೋರಿಗೆಲ್ಲ ಆ ಕಾಯಿಲೆ ಇದೆ ಅಂತ ಅಲ್ಲ. ನಾನು ಈ ವಿಚಾರನ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಗೂಗಲ್ ಮಾಡಿಬಿಟ್ಟು ಅದನ್ನು ಡಯಾಗ್ನೋಸ್ ಮಾಡೋ ಬದಲು ನೀವು ಅದನ್ನು ಇಟ್ಕೊಂಡು ಒಬ್ಬ ವಿಶ್ವಾಸ ಇರುವಂತಹ ಒಬ್ಬ ವೈದ್ಯರ ಹತ್ರ ಹೋಗೋದು ಒಳ್ಳೆಯದು. ಸೊ ನಮ್ಮ ದೇಹ ಇರೋದು ಕಾಯಿಲೆ ಅನುಭವಿಸೋಕ್ಕಲ್ಲ, ಆದರೆ ಅಕಸ್ಮಾತ್ ಏನಾದರೂ ಕಾಯಿಲೆ ಬಂದರೆ ಅದನ್ನು ನಾವು ಮುಂಚಿತವಾಗಿ ಪತ್ತೆ ಹಚ್ಚಿ ಮುಂಚೆನೇ ಅದನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನಾ ಅಂತ ನೋಡಬೇಕು. ಸೊ ಈ ದೃಷ್ಟಿಯಿಂದ ಏನೇ ಮುಟ್ಟಿನ ತೊಂದರೆ ಬಂತು ಅಂತಂದರೂ ಒಬ್ಬರ ನಿಮ್ಮ ವಿಶ್ವಾಸ ಇರುವಂತಹ ಒಬ್ಬರು ವೈದ್ಯರ ಹತ್ರ ಹೋಗಿ ಏನು ಎತ್ತ ಅಂತ ಕೇಳ್ಕೊಂಡು ಬರೋದು ಒಳ್ಳೆಯದು. ಇಷ್ಟು ಹೇಳ್ತಾ ಮುಟ್ಟಿನ ಕೆಲವಾರು ತೊಂದರೆಗಳು ಇದ್ದಾವೆ ಇನ್ನೂ, ಅದನ್ನು ಹೇಳೋದಕ್ಕಿಂತ ಅದನ್ನು ನೀವು ವೈದ್ಯರಲ್ಲಿ ಸಂಪರ್ಕಿಸಿ ಅಂತ ಹೇಳ್ತಾ, ಮುಂದೆ ಎಲ್ಲರನ್ನ ಬಹುವಾಗಿ ಕಾಡೋ, ಎಲ್ಲರೂ ಪದೇ ಪದೇ ಹೇಳುವಂತಹ ಒಂದು ವಿಷಯ P C O D, P C O S ಅಂತ ಹೇಳ್ತಾ ಇರ್ತಾರಲ್ಲ, ಅದ್ರ ಬಗ್ಗೆ ಏನು ಅಂತ ಒಂದೆರಡು ವಿಚಾರಗಳನ್ನು ನಾವು ಮುಂದಿನ ಎಪಿಸೋಡಲ್ಲಿ ತಿಳ್ಕೊಬೋದು. ಆಯಿತಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.